ಸೇಮ್ ಪ್ರಾಬ್ಲಮ್ಮು ಅಲ್ಲಿ ನೋಡ್ರಿ, ಕೊಚ್ಚೆಲಿ ಹೆಂಗ್ ಇದೈತೆ, ಬದಿ ಹುಳ ಹೆಂಗೆ ಇದಾಗೈತೆ ನೋಡ್ರಿ. ಅದು ಮಕ್ಳಿಗೆ ಇನ್ಫೆಕ್ಷನ್ ಆದ್ರೆ ಎಷ್ಟು ಕಾಯಿಲೆ ಬರುತ್ತೆ ಗೊತ್ತಾ?
ಕುಡಿಯೋ ನೀರು ತೊಂದರೆ ಆಗಿದೆ
ಅದು ಆ ಬದಿನೇ ಎತ್ತಾಕಿಲ್ಲ ಅವರು. ಮಳೆ ಬಂದು, ಇವಾಗ ಮಳೆ ಬಂದ್ರು ನೋಡ ನೀರು ಹೋಗಲ್ಲ, ಅಲ್ಲಿ ಸ್ಟ್ರೆಕ್ ಆಗುತ್ತೆ.
ನೋಡಿ. ಇಲ್ಲಿ ಸೊಳ್ಳೆ
ಆ ಸ್ಟ್ರೆಕ್ ಆದ್ರೆ ಇಲ್ಲೆಲ್ಲ ತುಂಬುತ್ತೆ. ಅದು ಎತ್ತಾಕ್ಸೇ ಇಲ್ಲ ಅವರು. ಎಷ್ಟು ದಿವಸ ಆಯ್ತು ಎತ್ತಾಕಿಲ್ಲ.
ಎಷ್ಟು ದಿವಸ ಆಗಿರ್ಬೋದು?
ಆಯ್ತು, ಮಳೆ ಬಂದಾಗಿಂದನೂ ಎತ್ತಾಕಿಲ್ಲ.
ಆಯ್ತು, ಒಂದ್ ತಿಂಗಳಾಯ್ತು ಮೇಡಮ್ ಅವರ.
ನೋಡಿ ಎಷ್ಟು ಸ್ಟ್ರೆಕ್ ಆಗೈತೆ ಅಲ್ಲಿ ಮಣ್ಣು. ಆ ಗ್ರೌಂಡ್ ಆಗುತ್ತೆ, ಮಳೆ ಬಂದಾಗ ಗ್ರೌಂಡ್ ಆಗುತ್ತೆ, ನಮ್ಗೆ ಮುಟ್ಟಕ್ಕಾಗಲ್ಲ.
ಮಿಷಿನ್ಗೆ ಕರೆಂಟೇ ಹೊಡೆದೈತೆ ನೋಡಿ, ಅವರು ನೋಡಿರೋದು.
ಅದನ್ನ ನಾವೇ ಕಟ್ಕೊಂಡಿರೋದು, ಅದು ಫುಲ್ ಪ್ಯಾಕ್ ಮಾಡಿರೋದು. ಅದು ಇದು ತಂದು ಇದಕ್ಕೆ ನಾವು ಕರೆಂಟ್ ಪ್ಯಾಕ್ ಮಾಡಿರೋದು.
ಇದಕ್ಕೆ ನೀವು
ಯಾರ ಮಕ್ಳು ಇಕ್ಳು ಹಿಂಗೆ ಮುಟ್ಬಿಟ್ರೆ ಮಳೆ ಬಂದಾಗ ಶಾಕ್ ಆಗುತ್ತೆ ಅಂದ್ಬಿಟ್ಟು ನಾವು ಪ್ಯಾಕ್ ಮಾಡ್ಕೊಂಡಿದ್ದೀವಿ.
ಓಕೆ, ಒಂದ್ಸಲ ನಾವು ಅದನ್ನ ನೋಡೋಣ ಯಾವ ರೀತಿಯಾಗಿದೆ. ನೀವು ನೋಡ್ತಾ ಇರ್ಬೋದು, ಒಂದ್ಸಲ ನಮ್ಮ ಕ್ಯಾಮ್ರಾ ಜರ್ನಲಿಸ್ಟ್ ಅವರು ಅದನ್ನ ಝೂಮ್ ಹಾಕ್ತಾರೆ, ನೀವು ಗಮನಿಸಬಹುದು ಯಾವ ರೀತಿಯಾಗಿ ಇದು ಈ ಕಂಬನ ಯಾವ ರೀತಿಯಾಗಿ ಮಾಡಿದ್ದಾರೆ ಅಂತ ಹೇಳಿ.
ಅದನ್ನ ನಾವು ಕಟ್ಟಿರೋದು. ಅದನ್ನ ಹೇಳಿದೀವಿ ಕಂಬ ಚೇಂಜ್ ಮಾಡ್ಕೊಡಿ ಅಂತ.
ಮೇಡಮ್, ಇದು ಕಂಬದ್ದು ವ್ಯವಸ್ಥೆ ಹೆಂಗ್ ಮಾಡಿರೋದು?
ಅದು ಒಂಚೂರು ಮನೆಗೆ ಕಡೆ ಬಿದ್ರೆ ಮನೆ ಗ್ರೌಂಡ್ ಆಗ್ಬಿಡುತ್ತೆ ಫುಲ್ಲುನು. ಅದು
ಅಲ್ಲ, ಇದು ಕಂಬಕ್ಕೆ ನೀವೇ ವ್ಯವಸ್ಥೆ ಮಾಡಿದ್ರೆ ಹೆಂಗೆ?
ನಾವೇ ಮಾಡಿರೋದು, ನಾವೇ ಮಾಡಿರೋದು.
ಇವಾಗ ವ್ಯವಸ್ಥೆ ಮಾಡಿದ್ರು ನೆನ್ನೆ ಮೇಡಮ್ ಅವರ.
ಯಾರಾದ್ರೂ ಮುಟ್ಟಿದಾರಾ ಏನು ಏನಾದ್ರು ಸಮಸ್ಯೆ ಆಯ್ತಾ?
ಅದು ಗ್ರೌಂಡ್ ಗುಯ್ ಅಂತದೆ ಮುಟ್ಟಿದ್ರೆ.
ಓಕೆ ಓಕೆ ಓಕೆ, ನೀವು ಗಮನಿಸಬಹುದು ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಒಂದು ಕರೆಂಟ್ ಕಂಬಕ್ಕೆ ಕೇಬಲ್ಗಳು ಸುತ್ತಾಕೊಂಡಿದಾವೆ ಅಂತ ಹೇಳಿ.
ಚಿಕ್ಕ ಚಿಕ್ಕ ಮಕ್ಳು ಬೇರೆ ಅವರೇ.
ತುಂಬಾ ವರ್ಷದಿಂದಲೂ ಇದೇ ವ್ಯವಸ್ಥೆ ಈ ಕಂಬಕ್ಕೆ ಮತ್ತೆ ಈ ಏರಿಯಾದಲ್ಲಿ ಕಂಡು ಬರ್ತಾ ಇರುವಂತದ್ದು. ಯಾವುದೇ ಅಧಿಕಾರಿಗಳು ಇಲ್ಲಿ ಬಂದ್ರು ಸಹ ತಿರುಗಿ ಈ ಕಂಬದ ಕಡೆ ನೋಡಲ್ಲ.
ಬ್ಯಾಟ್ರಿ ಮಿಷಿನ್ಗಳೆಲ್ಲ ನಿಂತೋಗೈತೆ ಅಂತೆ, ದೊಡ್ಡ ಮಿಷಿನ್ ಎಲ್ಲ ನಿಂತೋಗೈತೆ.
ಚಿಕ್ಕ ಚಿಕ್ಕ ಮಕ್ಕಳಿರ್ತಾರೆ, ಮನೆಯವ್ರು ಇರ್ತಾರೆ, ಅದ್ರ ಜೊತೆಗೆ ಮಳೆ ಬಂದ್ರು ಸಾಕು ಇದು ಸಂಪೂರ್ಣವಾಗಿ ಜಲಾವೃತಗೊಳ್ಳುತ್ತೆ. ಆದ್ರೂ ಸಹ ಅಧಿಕಾರಿಗಳು ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅವಶ್ಯಕತೆ ಇದೆಯಾ ಅನ್ನುವಂತ ಪ್ರಶ್ನೆ. ಯಾಕಂದ್ರೆ ನಾವು ಪ್ರತಿದಿನ ಪ್ರತಿಯೊಂದು ಏರಿಯಾಗ ಹೋದಾಗ್ಲೂ ಸಹ ಜನರ ಗೋಳನ್ನ ಕೇಳ್ತಾ ಹೋಗ್ತೀವಿ. ಅವ್ರು ಹೇಳ್ತಾರೆ ಅಧಿಕಾರಿಗಳಂತ ಅನ್ಸ್ಕೊಂಡಿರೋ ಕೆಲ್ಸನೇ ಮಾಡ್ತಾ ಇಲ್ಲ ಅಂತ ಹೇಳಿ. ಹಾಗಾದ್ರೆ ನೀವುಗಳೆಲ್ಲ ಯಾಕೆ, ನಿಮ್ಗೆ ಯಾಕೆ ಅಧಿಕಾರಿ ಅನ್ನುವಂತ ಪಟ್ಟ ಯಾಕೆ ಅನ್ನುವಂಥದ್ದು ನಿಜಕ್ಕೂ? ಮೇಡಮ್, ಈಗ ಇಲ್ಲೆಲ್ಲ ಮಕ್ಳು ಓಡಾಡ್ತವೆ, ಸೊ ಯಾರಾದ್ರೂ ಮಕ್ಳು ಏನಾದ್ರೂ ಅನಾಹುತಗಳಾಗಿದಾವ ಹೇಗೆ?
ಮಕ್ಳು ಅನಾಹುತ ಆಗಿಲ್ಲ, ಅದಕ್ಕೇನೆ ಆಗುತ್ತೆ ಅಂತಾನೆ ನಾವು ಕಟ್ಟಿದೀವಿ. ನಾವು ಹೇಳಿದೀವಿ ಈ ಥರ ಆಗುತ್ತೆ, ಗ್ರೌಂಡ್ ಆಗುತ್ತೆ ಸರ್, ಈ ಥರ ಮುಟ್ಟಿದ್ರೆ ಹಿಂಗೆ ಆಗುತ್ತೆ ಅಂತಾನು ನಾವು ಎಲ್ಲರಿಗೂ ಹೇಳಿದೀವಿ. ಅದು ಸೈನ್ ಮಾಡಿಸ್ಕೊಂಡು ಹೋದ್ರು ಪೇಪರ್ ತಂದು ತಿರ್ಗಾ ಮತ್ತೆ ಏನು ಮಾಡೇ ಇಲ್ಲ, ಹಂಗೇ ಐತಿ ಅದು.
ಓಕೆ, ಈಗ.
ಅದು ಏನಾದ್ರು ಒಂಚೂರು ಮಿಸ್ ಆಗಿ ಅದು ಒಂದೊಂಚೂರು ಆ ಬಿಲ್ಡಿಂಗ್ ಹಿಂಗಾದ್ರೂ ಎಷ್ಟು ಗ್ರೌಂಡ್ ಆಗುತ್ತೆ, ಎಷ್ಟು ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ ಗೊತ್ತಾ? ಅದು ನೋಡೇ ಇಲ್ಲ ಅವ್ರು. ನಾವು ಹೇಳ್ತಾನೆ ಇದೀವಿ, ಅವ್ರು ಕೇಳ್ತಾ.